ಏ ಸ್ವಲ್ಪ ಈ ಕಡೆ ಹೊರಟ್ರೆ.
ಇವ್ರದ್ದು ಪೆನ್ಷನ್ ಬಂದ್ ಮಾಡ್ಬಿಟ್ರಿ. ಒಂದು ವರ್ಷದಿಂದ ಎಲ್ಲ ಬರೀ ಇದು ನಮ್ದು.
ಇವರು ಫಸ್ಟ್
ನನ್ನ ಸಿಸ್ಟರ್ ಇವ್ರಿಬ್ರು ಅವ್ರು ಜಾಸ್ತಿ ಇಲ್ಲೇ ಇರ್ತಿದ್ರು. ನಾವು ನಮ್ಮ ಸಂತೋಷದಲ್ಲಿ ಮನೆ ಇದೆ ರೀ ಬಾಡಿಗೆ. ಇದು ನಮ್ಮ ಸ್ವಂತ ಮನೆ, ನಮ್ಮ ಅಮ್ಮನ ಮನೆ ರೀ.
ಅಲ್ಲಿ ಬಾಡಿಗೆ ಮಾಡಿ.
ಸುಗಂಧರ್ ಸ್ವಲ್ಪ ಆ ಕಡೆ ಹೋಗ್ರೆ.
ಬೆಳಿಗ್ಗೆಯಿಂದ ಇಲ್ಲೇ ಇರ್ತಿದ್ರು ಅವ್ರು. ಸ್ಕೂಲ್ ಇರ್ತಿದ್ದಿಲ್ಲಲ್ರಿ. ಅವಳು ಸ್ಕೂಲ್ ಹೋಗ್ತಿಲ್ವ, ಅವಳನ್ನ ಪ್ರೈವೇಟ್ ಹಾಕಿದ್ವಿ, ಈಕಿನ ಇಲ್ಲೇ ಇದ್ರ ಸಲ ಹಾಕಿದ್ವಿ. ಒಂದು ಸ್ವಲ್ಪ ಪ್ರಾಬ್ಲಮ್ ಇರೋದಕ್ಕೆ ಸರ್. ಅವಾಗ ಅವಾಗ ಸ್ಕೂಲಿಗೆ ಬರೀ ಎಕ್ಸಾಮ್ ಬರೆಯಕ್ಕೆ ಕಳ್ಸಿದ್ವಿ, ಕರ್ಕೊಂಬರ್ತೀವಿ ಅಷ್ಟೇ ಮಾಡ್ತೀವಿ ಈಕಿನ.
ಕಣ್ಣು ಭಾಳ ವೀಕ್ ಅದ ರೀ. ಎರಡು ಎರಡು ಸಲ ಎರಡು ಆಪ್ರೇಷನ್ ಮಾಡ್ಸ್ಯಾರ.
ಕಣ್ಣು ಇದೆಲ್ಲ ಫುಲ್ ಎಮ್ ಎಮ್ ಜಿ
ಹೌದಾ? ಏನು ಏನು ಪ್ರಾಬ್ಲಮ್?
ಅದು ನರ ಭಾಳ ವೀಕ್ ಅದಂತ್ರಿ.
ಸರಿ ಮಾಡೋಕ್ಕಾಗುತ್ತಂತ?
ಒಂದು ಮಾ ಒಂದು ಫುಲ್ ಬಂದಾಗೈತಂತ್ರಿ, ಇನ್ನೊಂದು ಟ್ರೈ ಮಾಡ್ಸಿದ್ದಿದ್ರಿ ಸರ್.
ಅವ್ರು ಒಂದು ಮಾಡ್ಬೋದಂತ್ರಿ.
ಹಾಂ,
ಈಗ ಲಾಸ್ಟ್ ಜೂನಲ್ಲೇ ಅವಳಿಗೆ ಒಂದ್ಸರಿ ಹಿಂಗೆ ಬರೇ ಕೈ ಬಡ್ಸಿದ್ದಕ್ಕೆ ಕರೆಗುಡ್ಡಿ ಕಟ್ಟಾಗಿ ಆಪ್ರೇಷನ್ ಸ್ಟಿಚ್ ಹಾಕ್ಸಿದ್ವಿ ಸರ್, ಎಮ್ ಎಮ್ ಜೋಶಿಲಿ.
ಹೆಂಗೆ ಸರಿ ಮಾಡಿಸ್ಬೋದಂತಮ್ಮ ಇಲ್ಲಿ?
ಅದು ಕನ್ಫರ್ಮ್ ಕಾಣೋದಿಲ್ಲ ಅಂದಿದ್ರು.
ಕನ್ಫರ್ಮ್ ಹೇಳಿಲ್ಲ ಸರ್.
ಅಷ್ಟಾದ್ರೂ ಇಷ್ಟು ಓಡಾಡ್ತಾಳ್ರಿ. ದೇವ್ರ ನಮ್ಗೆ ಅಷ್ಟರ ಕೊಟ್ಟನ, ಅವಳೊಬ್ಬಳು ಚಲೋ ಕೊಟ್ಟಿದ್ದಾರೆ. ಆ ರಾಕ್ಷಸ ಅವಳನ್ನ ಕೊಂದು ಬಿಟ್ರಿ. ನಮ್ಗೆ ನಮಗೆ ತಡ್ಕೊಳ್ಳೋ ಶಕ್ತಿ ಇಲ್ಲ.
ತೆಗಿ ಬೇ ಅಕ್ಕ.
ನಮ್ಗೆ ಈಕಿ ಒಬ್ಬಾಕಿಯರ ಚಂದಾಗಿರ್ಲಿ ಅಂತ ಬೇಡ್ಕೊಂತೀವಿ ಈಗ.
ಸಮಾಧಾನ ಆಗ್ಬೇಕು. ಈ ಕಷ್ಟ ಕಾಲದಲ್ಲಿ ಪಾಪ ಆಗಲ್ಲ, ಬಟ್ ಆದಷ್ಟು ನೀವು ನಿಮ್ಮ ಧೈರ್ಯ ನೀವು ತಗೋಬೇಕಮ್ಮ.
ಇವಳು ಹಿಂಗ್ ಮಾತಾಡೋದೆಲ್ಲ ಇದು ಮಾಡೋದಕ್ಕೆ ಅವ್ರ ಕ್ಯಾನ್ಸಲ್ ಮಾಡ್ಬಿಟ್ರೆ. ನಮ್ಮ ಊರ್ ಕೊಪ್ಪಳ ಐತ್ರಿ
ಈಗೆಲ್ಲ ಚಲೋ ಚೆನ್ನಾಗಿದ್ದಾಳ, ಆಕಿಗೆ ಅದಕ್ಕೆ ಅಂತ ಕ್ಯಾನ್ಸಲ್ ಮಾಡಿ.
ಅಂತ ಕ್ಯಾನ್ಸಲ್ ಮಾಡ್ಬಿಟ್ಟಿದಾರ್ರಿ ಅವ್ರು. ಇದನ್ನ ಮಾಡ್ಸೋದನ್ನ ಕಂಪ್ಯೂಟರ್ ಫಸ್ಟ್ ಮಾಡಿಸ್ಬೇಕಲ್ರಿ ಸರ್, ಅದನ್ನ ಕ್ಯಾನ್ಸಲ್.
ಏನೇ ಇದ್ರೆ
ನನ್ಗೇನು ಬೇಡ ಸರ್. ನನ್ಗೇನು ಈಗ ನೀವು ಏನ್ ಮಾಡ್ಬೇಕಂತಿರಲ್ಲ ಎಲ್ಲ ಇವಳು ಒಬ್ಳಿಗೆ ಮಾಡ್ಬೇಡ್ರಿ. ಇವಳೊಬ್ಳೆ ನಮ್ಮ ಜೀವನ ಆಧಾರ.
ಈ ಮಗುನ ಈ ಮಗುನ ನಮ್ಮ ನಮ್ಮ ಕೆ ಜಿ ಪಿ ಫೌಂಡೇಶನ್ ಕೊಟ್ಟು, ಅಲ್ಲ, ಈ ಮಗುನ ಕೆ ಜಿ ಪಿ ಫೌಂಡೇಶನ್ ಕೊಟ್ಬಿಡಿ ಮೇಡಮ್.
ಈಗ ನಮ್ದು ಆ ದೊಡ್ಡ ಆಧಾರ ಹಾಕಿದ್ಲ, ಆಧಾರನ ಕಳ್ಕೊಂಡ್ಬಿಟ್ರಿ ನಾವು.
ನಾವು ಇದನ್ನ ದೊಡ್ಡದಾಗಿ ಅದು ಜಾಬ್ ಮಾಡಿ ಎಷ್ಟು ಅದಕ್ಕೆ ಏನು ಬೇಕೋ ಎಲ್ಲ ನಾವು ಅದಕ್ಕೆ ಬಟ್ಟೆಯಿಂದ ಹಿಡ್ದು ಎಜುಕೇಶನ್ ಇಂದ ಹಿಡ್ದು ಎಲ್ಲ ನಾವೇ ನೋಡ್ಕೊಂತೀವಿ.
ನನ್ನ ದೊಡ್ಡ ನನ್ನ ಸಣ್ಣ ಮಗಳಿಂದ ನನ್ನ ದೊಡ್ಡ ಮಗಳು ತಾನೇ ಹಿಂಗ್ ಮಾಡ್ಕೊಂಡು ನನ್ನ ಈಕಿನ್ನ ಹಿಂಗ್ ಮಾಡ್ಬಿಟ್ರಿ.
ಇಲ್ಲ, ಇವಳು ಇಲ್ಲ ಇವಳು ಇವಳು ಇನ್ನೂ ಮೇಲೆ ಹೋಗ್ತಾಳೆ. ಈ ಮಗು ಇನ್ನೂ ಮೇಲೆ ಹೋಗುತ್ತೆ. ನೀವು ಧೈರ್ಯ ತಗೊಳ್ಳಮ್ಮ.
ನಿಮ್ ಬಾಯರ್ಕ್ಲಿಂದ ಅವಳು ನಮ್ಮ ಹೆಸರು ಈಗ ಆಕಿ ನಮ್ ಕೀರ್ತಿ ಅಂತ ಆಕಿ ಹಾರಿಸ್ಬಿಟ್ಲರಿ ನನ್ನ ಸಣ್ಣ ಮಗಳು.
ಇಲ್ಲ, ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತಮ್ಮ. ಇಲ್ಲ ಇಲ್ಲ, ಇದು ಇದು ಅದಕ್ಕಿಂತ ಮೇಲೆ ತೊಗೊಂಡೋಗುತ್ತೆ ನಿಮ್ಮ ಕೀ ಕೀರ್ತಿನ.
ಎಲ್ಲರ ಕಣ್ಣಾಗು ನೀರ್ ತರಿಸ್ಬಿಟ್ಲರಿ ಆಕಿ.
ಇಲ್ಲ, ನೀವು ಧೈರ್ಯ ತಗೋಬೇಕಮ್ಮ, ಏನಾಗಲ್ಲ.
ನನ್ನ ಮನೆ ಮುಂದೆ ಇಷ್ಟು ಮಂದಿ ಬರ್ಬೇಕಂದ್ರ ಆಕಿ ನನ್ನ ನನ್ನ
ಹೌದು.
ಎಲ್ಲೆಲ್ಲ ನೋಡಿಲ್ಲ ನೋಡ್ರಿ ನಮ್ಮ.
ಇಲ್ಲ ಇಲ್ಲ ಇಲ್ಲ, ಧೈರ್ಯ ಪಾಪ ನೋಡಿ, ಮಗುನು ಪಾಪ ಅದಕ್ಕೂ ಬೇಜಾರಾಗುತ್ತೆ. ನೀವು ಧೈರ್ಯ ತಗೊಳ್ಳಿ ಅಮ್ಮ ಪಾಪ.
ಅದ ಮಗು ಚಲೋ ಐತಿ.
ಯಾಕಂದ್ರೆ ಪಾಪ ಅದಕ್ಕೂ ನೋಡಿ ಬೇಜಾರಾಗುತ್ತೆ. ನೀವು ಧೈರ್ಯ ತಗೊಂಡ್ರೆ ಇವಾಗ ಹೆಂಗಾರಮ್ಮ ನೀವು ಈ ಫ್ರೀಯಲ್ಲಿ ನೀವು ಧೈರ್ಯ ತಗೋಬೇಕು, ನೀವು ತುಂಬಬೇಕಮ್ಮ ಪಾಪ ಅವರಿಗೆ. ಹಾಂ, ಇಲ್ಲ, ಧೈರ್ಯ ತಗೋ.
ಧೈರ್ಯ ತಗೋರಿ, ಅಣ್ಣಾರ ಅದಾರ, ಎಲ್ಲ ನೋಡ್ಕೋತಾರೆ.
ನಾ ಹೇಳಿದ್ನಲ್ಲ, ಇದು ಬಟ್ಟೆಯಿಂದ ಹಿಡಿದು ಎಜುಕೇಶನ್ ಜಾಬ್ ಮಾಡೋ ತನಕ ನಾನು ನೋಡ್ಕೊಂತೀನಿ ನಾನು.
ನಾವು ಐದು ಜನ ರೀ, ನಾವು ಐದು ಜನ ಬರ ಹೆಣ್ಮಕ್ಳು. ನಮ್ಮ ತಾಯಿ ಕಳ್ಕೊಂಡು ಈಗ
ಐದು ಮಂದಿ ಹೆಣ್ಮಕ್ಳರಿ ಅವ್ರು.
ಆಕಿ ಸ್ಕೂಲ್ಗೇನು ಹೋಗಲ್ರಿ, ಮತ್ತೆ ಸ್ಕೂಲ್ಗೆ ಹೋದ್ರು ಆಕಿ ಬಾಳ ಅದು ಅದ ಅಲ್ರಿ,
ನಮ್ಮ ತಾಯಿ ತೀರ್ಕೊಂಡು ಭಾಳ ದಿನ ಆಗಿಲ್ರಿ ಈಗ.
ಹೌದು
ಯಾರ ದುಗುಸ್ಬಿಡ್ತಾರ ಅನ್ನೋದಕ್ಕ ಬರೀ
ಅಲ್ಲಿ ಬಿದ್ಲು ಇಲ್ಲಿ ಬಿದ್ಲು ಅಂತಂದು.
ಹೌದು ಹೌದು
ನಮ್ಮ ಮನ್ಯಾಗ ಯಾರು.
ಇವಳು ಕೆ ಎಂ ಸಿ ಕರ್ ಎಲ್ಲೂ ಕಳ್ಸಲ್ರಿ. ಈಕಿನ ನಾನಾ ಬಿಟ್ಟಿರಲ್ಲ ರೀ. ಐದ್ ನಿಮಿಷ ಆಯ್ತು ನನ್ನ ಕೆಲ್ಸಕ್ಕೆ ಹೋದ್ರು ಐದ್ ನಿಮಿಷಕ್ಕೆ ಬಂದು ಈಕಿ ನೋಡ್ಬೇಕು ನನ್ನ ಮಾರಿ.
ಹ್ಞೂ
ಆಕಿ ಸ್ಕೂಲ್ಗೆ ಹೋದ್ರೆ ನನ್ನ ಚಿಂತೆಲ್ಲ ಈ ಸ್ಕೂಲ್ನಾಗ ಅದಾಳಲ್ಲ, ಏನು ಮಾಡ್ತದಾಳೆ ಅಂತಿದ್ರು. ಅಲ್ಲಿ ಸ್ಕೂಲಲ್ಲಿ ಅವ್ರು ಹೇಳೇ ಇಲ್ಲ. ನಾವು ಐದು ಗಂಟೆಗೆ ಅವ್ಳನ್ನ ಸ್ಕೂಲಿಂದ ಕರಿಯಕ್ಕೆ ಹೋದಾಗ ನಮ್ಗೆ ಗೊತ್ತಾಗುತ್ತೆ. ಸಡನ್ನಾಗಿ ಎಮ್ ಎಮ್ ಜೋಶಿಗೆ ಹೋಗಿ ತೋರಿಸ್ಕೊಂಡ್ ಬಂದಿರಿ ಆಕಿ ಎರಡು ದಿನ ಅಲ್ಲಿ.
ಇಲ್ಲ, ಒಂದ್ಸತಿ ಇನ್ನೊಂದ್ಸತಿ ಎಮ್ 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 ಜೋಶಿ ತೋರಿಸ್ತಾನಪ್ಪ. ಏನು ಅದಕ್ಕೆ ಏನಾದ್ರು ಚೇಂಜ್ ಮಾಡೋಕೆ ಏನಾದ್ರು ಒಂದು ಒಂದು ಏನಾರು ಅದು ಡೋನರ್ಸ್ ಅದು ಚೇಂಜ್ ಮಾಡೋದು.
ಅಟ್ಲೀಸ್ಟ್ ಒಂದು ಬಂದ್ರೆ ಸಾಕು ಸರ್. ಅವಳದು ಲೇಯರ್ ಬಂದಿದ್ದು ಒಂದು ಬೆಳೆದಿಲ್ಲ ಅಂದಿದ್ರು ನಮ್ಗೆ ಸ್ಕ್ಯಾನಿಂಗ್ನಾಗೂ ಹೇಳಿಲ್ಲ, ಏನಿಲ್ಲ. ಹಂಗಾಗಿ ನಾವು ಅವಳನ್ನ ಸಣ್ಣವಳನ್ನ ಪ್ರೈವೇಟ್ನಾಗ ತೋರಿಸಿ ಸಿಟಿ ಕ್ಲಿನಿಕ್ನಾಗ ಅವಳನ್ನ ಡಿಲಿವರಿ ಮಾಡಿ ರೊಕ್ಕ ಖರ್ಚು ಮಾಡಿ ಡಿಲಿವರಿ ಆಗಿತ್ತು.
ಹಾಂ,
ಎಷ್ಟು ಚಂದ ಇದ್ಲಂದ್ರೆ ಅಷ್ಟು ಚಂದ ಇದ್ರಿ ನನ್ನ ಮಗಳು. ಒಟ್ಟ ಇದನ್ನ ಮಾಡ್ತಿದ್ದಿಲ್ರಿ ಸರ್. ಶಾಣೆನೂ ಅಷ್ಟೇ ಇದ್ಲು ಸ್ಕೂಲ್ನಾಗ.
ಶಾಲಿ ಒಳಗೆ ಸಾನೆ ಅದಾಳ್ರಿ, ಶಾಲಿ ಒಳಗೆ ಸಾನೆ ಕರಾಳ್ರಿ.
ಇಲ್ಲೋಗಿಲ್ಲ.
ಸರ್ ಸರ್ ಆ ಗ್ರೂಪ್ದ.
ಏನೇ ಇದ್ರು ನಂಬರ್ ಇದೆಯಲ್ಲ, ನಂಬರ್ ಇದೆಯಲ್ಲ,
ಬ್ರದರ್.
ಅದು ಕಣ್ಣಿಂದ ಹೇಳಿ.